ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ, ಹೂ ಅರಳದಂಥ ಪಾಪಡಿ ಹೇಗೆ ಅರಳ್ತಾ ಇದ್ದಾವೆ ಅಂತ. ಸೇಮ್ ಟು ಸೇಮ್ ಅಂಗಡೀಲಿ ಸಿಗೋ ಥರನೇ ನಾವು ಮನೇಲಿ ಈ ಥರ ಸಾಬುದಾನಿ ಪಾಪಡಿಯನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡ್ಕೊಂಬರೋಣ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿರೋರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬರ್ರಿ ಇವಾಗ ಚಾಲು ಮಾಡೋಣ. ಸಾಬುದಾನಿನ ನಾನು ರಾತ್ರಿನೇ ನೆನೆಲಿ ಹಾಕಿಟ್ಟಿದ್ದೆ ರೀ. ರಾತ್ರಿ ನೆನೆಲಿ ಹಾಕಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಅದು ಎರಡು ಪಾರ್ಟ್ ಮಾಡಿದ್ದೆ ರೀ. ಆ ಎರಡು ಪಾರ್ಟ್ ಮಾಡಿ ಒಂದು ವೈಟ್ ಕಲರ್ ಮಾಡಿದ್ದೆ, ಒಂದು ಆರೆಂಜ್ ಕಲರ್. ಇದು ಫುಡ್ ಕಲರ್ ಸಿಗುತ್ತಲ್ಲ ರೀ. ಸೊ ನೀವು ಯಾವ ಫುಡ್ ಕಲರ್ಸನ್ನು ಯಾವ ರೀತಿ ನಿಮ್ಗೆ ಯಾವ್ಯಾವ ಥರ ಕಲರ್ಸ್ ಬೇಕು ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು, ಓಕೆನಾ? ಈ ರೀತಿಯಾಗಿ ಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ನಾನಿವಾಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕ್ಕೊಂಡಾದ್ಮೇಲೆ ಇವಾಗ ನಾವು ಏನು ಮಾಡಬೇಕು ಅಂತಂದರೆ, ಇಡ್ಲಿ ಪ್ಲೇಟ್ ಇರುತ್ತಲ್ಲ, ಇಡ್ಲಿ ಕುಕ್ಕರ್ ಒಳಗೆ ಇಡ್ಲಿ ಪ್ಲೇಟಲ್ಲಿ ಎಣ್ಣೆನ ಹಾಕ್ಕೊಂಡು ಪೂರ್ತಿ ಎಲ್ಲ ಪ್ಲೇಟ್ಗೆ ಎಣ್ಣೆನ ಹಾಕ್ಕೊಂಡು ಸವರ್ಕೊಳ್ಳಿ. ಸ್ವಲ್ಪ ಸವರ್ಕೊಂಡು ಆದಮೇಲೆ ನಾವು ಇವಾಗ ಸಾಬುದಾನಿ ಇರುತ್ತಲ್ಲ, ನಾವು ಅವನ್ನ ಇಡ್ಲಿ ಕುಕ್ಕರ್ ಒಳಗೆ ಹಾಕ್ಕೋಬೇಕು. ಈ ರೀತಿಯಾಗಿ ನಾವು ಪೂರ್ತಿ ರೌಂಡಾಗಿ ಅಥವಾ ತೆಳುವಾಗಿ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಹೂಗುಚ್ಚು ಥರ ಬೇಕು ಅಂದರೆ ಅದು ಆ ಥರನೂ ಹಾಕ್ಕೊಳ್ಳಿ ನಡೆಯುತ್ತೆ, ಓಕೆನಾ? ಈ ರೀತಿಯಾಗಿ ಹಾಕ್ಕೊಂಡು ನಾವು ಇಡ್ಲಿ ಕುಕ್ಕರಲ್ಲಿ ಒಂದು 5 ನಿಮಿಷ ಸ್ಟೀಮ್ ಮಾಡಿ ಸಾಕು. ತುಂಬ ಚೆನ್ನಾಗೇ ಬೆಂದು ಬರುತ್ತೆ, ಓಕೆ. ಈ ರೀತಿಯಾಗಿ ಇಡ್ಲಿ ಕುಕ್ಕರಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬೆಂದು ಬರುತ್ತೆ. ಮತ್ತು ನಾವು ಒಂದು ಬಿಸಿಲಲ್ಲಿ ಒಣಗಿಸ್ಬೇಕಲ್ವ, ಸೊ ಅದಕ್ಕೆ ನಾವು ಈಗ ಏನು ಮಾಡ್ಬೇಕಂತಂದ್ರೆ, ಒಂದು ತಾಟೊಳಗೆ ಎಣ್ಣೆನ ಹಾಕೋರಿ, ಅಥವಾ ಒಂದು ಪರಾತ್ ಇರುತ್ತೆ ಒಂದು ನೋಡಿರಿ ದೊಡ್ಡ ದೊಡ್ಡ, ಅದನ್ನು ಕೂಡ ಎಣ್ಣೆನ ಹಾಕ್ಕೊಂಡು ಸವರ್ಕೊಂಡು ಇಟ್ಕೊಳ್ರಿ. ಮತ್ತು ಇವಾಗ ನೋಡಿ ಸಾಬುದಾನಿ ಪಾಪಡ್ ಎಷ್ಟು ಚೆನ್ನಾಗಿ ಬಂದಿವೆ ಅಂತ ಹೇಳಿ. ಇವನ್ನ ನಾವು ಏನು ಮಾಡಬೇಕು ಅಂತಂದರೆ, ಒಂದು ಸ್ವಲ್ಪ ಆರಕ್ಕೆ ಇಟ್ಟುಬಿಡ್ರಿ, ಓಕೆ. ಆರಕ್ಕೆ ಇಟ್ಟಾದ್ಮೇಲೆ ಇವಾಗ ಒಂದು ಚಮಚ ಸಹಾಯದಿಂದ ನಾವು ಏನು ಮಾಡ್ಕೊಳ್ಬೇಕು ಅಂತಂದ್ರೆ, ಈ ರೀತಿಯಾಗಿ ತಕ್ಕೊಂಡು ನಾವು ಪ್ಲೇಟ್ ಒಳಗೆ ಹಾಕೊಳ್ಳೋಣ ರೀ. ಎಲ್ಲನೂ ಈ ರೀತಿಯಾಗಿ ತಕ್ಕೊಂಡ್ಮೇಲೆ ಪ್ಲೇಟ್ ಒಳಗೆ ಹಾಕೋಬೇಕು ನೋಡಿರಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ರೀ. ಆಮೇಲೆ ಸೇಮ್ ಅಂಗಡ್ಯಾಗ ಸಿಗ್ತಾವೆ ಗೊತ್ತೇನು ರೀ, ಅದೇ ಥರನ ಸಿಗ್ತಾವೆ ರೀ. ಆಮೇಲೆ ಈ ರೀತಿಯಾಗಿ ನಾವು ಪರಾತ್ ಒಳಗೆ ಇಟ್ಕೊರಿ ಅಥವಾ ತಾಟೊಳಗೆ ಇಟ್ಕೊಂಡು ಬಿಸ್ಲಾಗ ಒಂದು 2ರಿಂದ 3 ದಿನ ಒಣಗಿಸ್ಕೊಳ್ರಿ. ತುಂಬ ಚೆನ್ನಾಗೆ ಒಣಗ್ತಾವೆ. ನೋಡತ್ತಿರಲ್ರಿ ಎಷ್ಟು ಚಂದ ಒಣಗ್ಯಾವ ಅಂಥೇಳಿ. ಇವಾಗ ನಾನು ಇವನ್ನ ಕರ್ದು ತೋರಿಸ್ತೀನಿ ರೀ, ಎಷ್ಟು ಚಂದ ಹೂ ಅರಳ್ದಂಗೆ ಅರಳ್ತಾವ ಅಂತ ಹೇಳಿ. ಎಣ್ಣೆ ಕಾದೈತ್ರಿ. ಎಣ್ಣೆ ಕಾದೊಳಗೆ ನೋಡತ್ತಿರಲ್ರಿ ಎಷ್ಟು ಚಂದ ಹೂ ಅರಳತಾವ, ಅರಳದಂಗೆ ಅರಳ್ತೈತೆ ಅಂಥೇಳಿ. ತುಂಬ ದೊಡ್ಡದು ಕೂಡ ಆಗ್ತಾವ್ರಿ ಇವು. ನೋಡತ್ತಿರಲ್ಲ ನೋಡ್ರಲ್ಲೇ, ನಿಜ ರೀ, ಭಾಳ ಟೇಸ್ಟ್ ಆಗ್ತಾವ್ರಿ, ಭಾಳ ಚಂದ ಬರ್ತಾವ್ರಿ. ನೀವು ಇದೇ ಥರ ಮನ್ಯಾಗೂ ಇದೇ ಥರ ಮನ್ಯಾಗ ಮಾಡಿಕೊಂಡು ತಿಂದು ಟೇಸ್ಟ್ ಮಾಡಿ ಮೆಸೇಜ್ ಮಾಡಿ ತಿಳಿಸ್ರಿ ಹೇಗಾಗಿವೆ ಅಂತ ಹೇಳಿ, ಓಕೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Okay, thank you.